ಆತ್ಮಕವಾಗಿ ಬರ್ಬೇಕಲ್ಲ. ಸುಮಾರು 64 ಕಚೇರಿಗಳಲ್ಲಿ ಉತ್ತರ ಕರ್ನಾಟಕ, ಬಿಜಾಪುರಕ್ಕೆ ಒಂದು PWD ಕಚೇರಿ ಮಾಡಿ ಯಾರು ಮಾಡ್ತಾರೆ? ಧಾರವಾಡದಲ್ಲಿ ಇರಿಗೇಷನ್ ಕಚೇರಿ ಮಾಡಿ ಯಾರು ಮಾಡ್ತಾರೆ? ಆಡಳಿತ ವಿಕೇಂದ್ರೀಕರಣ ಆಗಬೇಕಲ್ಲ. ಎಲ್ಲ ಇವತ್ತು ನೋಡಿ, ಮೊನ್ನೆ ಕರೋನಾ ಬಂದಾಗ ಎಲ್ಲ ಉತ್ತರ ದುಡಿಯಕ್ಕೆ ಹೋದವರು ಸುಮಾರು ವಾರ ಉಪವಾಸಕ್ಕೆ ವಾಪಸ್ ಹೋಗ್ಬೇಕಾಗ್ತದೆ. ಇಲ್ಲೇ ಕೈಗಾರಿಕೆಗಳು ಹೆಚ್ಚಾಗಿದೆ, ಇಲ್ಲೇ ಸಾಫ್ಟ್ವೇರ್ ಕಂಪ್ನಿ ಹೆಚ್ಚಾಗಿದೆ, ಇಲ್ಲೇ ಆಡಳಿತ ಯಂತ್ರ ಇಲ್ಲಿ ಶಿಫ್ಟ್ ಆಗಿದೆ. ಏನು ಮಹಾರಾಷ್ಟ್ರದವರಿಗೆ ಮಾಡ್ಯಾರೆ. ಎಜುಕೇಷನ್ ಹಬ್ಬು ಒಂದು ಜಿಲ್ಲೆ ಕೊಟ್ಟಾರೆ, ಇಂಡಸ್ಟ್ರಿಯಲ್ ಹಬ್ಬು ಒಂದು ಜಿಲ್ಲೆ ಕೊಟ್ಟಾರೆ, ಕಮರ್ಷಿಯಲ್ ಮುಂಬೈ ಕೊಟ್ಟಿದ್ದಾರೆ, ಪೂನಾ ಇಂಡಸ್ಟ್ರಿ ಕೊಟ್ಟಿದ್ದಾರೆ. ಹಿಂಗೆ ವಿಕೇಂದ್ರೀಕರಣ ಆಗಿದ್ರೆ ನಮ್ಮ ಉತ್ತರ ಕರ್ನಾಟಕ ಹೊಸ ಮಾತು ಹೇಳ್ತಾ ಇದ್ದಾರೆ. ಅದಕ್ಕೆ ನಂಜುಂಡಪ್ಪ ವರದಿ ಅನುಷ್ಠಾನ ಆಗಬೇಕು ಅಂತ ಎಲ್ಲ ಬಯಕೆ ಇದೆ. ಆ ಕಾರಣ ನಮ್ಮ ಉತ್ತರ ಕೃಷ್ಣ ನೋಡಿ, ಕೃಷ್ಣ ಸರಿಯಾಗಿ ನಾವು ಸದ್ಬಳಕೆ ಮಾಡ್ಕೊಂಡಿದ್ದೀವಿ. ಅಪ್ ಟು ಕೃಷ್ಣ ನೀರನ್ನು ತುಮಕೂರಿಗೆ ಹೋಗೋದು ತುಂಬ ದೊಡ್ಡ ನೀರಿನ ಸಾಗರ ನಮ್ಮ ಕೃಷ್ಣ ಜಲಾಶಯ, ಆಲ್ಮಟ್ಟಿ ಜಲಾಶಯ. ಅದ್ರ ಬಗ್ಗೆ ಯಾರು ಮಾತಾಡ್ತಾರೆ. ಆ ಕಾರಣಕ್ಕೋಸ್ಕರವಾಗಿಯೇ ಈ ಅನ್ಯಾಯ ಆಗಿದೆ. ಅದೇ ರೀತಿಯಾಗಿ ಪಂಚಮಸಾಲಿ ಮೀಸಲಾತಿ ಹೋರಾಟವನ್ನು ಹತ್ತಿಕ್ಕೋ ಪ್ರಯತ್ನ ಆಗ್ತಿದೆ. ನಾವು ಧ್ವನಿ ಎತ್ತಿ ನಿಮ್ಗೆ ಕೊಡೋ ಸಂದರ್ಭದಲ್ಲೇ ನಮಗೆ ಬೇಕು ಅಂತ ಹೇಳ್ತಾರೆ ಕೆಲವರು, ನಮ್ದೇನು ಆಗೋ ಸಂದರ್ಭದಲ್ಲಿ ನಮಗೆ ಬೇಕು ಅಂತ ಹೇಳ್ತಾರೆ. ಮತ್ತು ಅಕಸ್ಮಾತ್ ಹೋರಾಟ ತೀವ್ರಗೊಳಿಸಿ ಇನ್ನೇನು CM ಅವರು ಮಾಡ್ಕೊಳ್ಳೋ ಸಂದರ್ಭದಲ್ಲೇ ಅವ್ರಿಗೆ ಕೊಡ್ತೀರಿ, ಅವ್ರ ಲ್ಯಾಂಡ್ ಟ್ಯಾಕ್ಸ್ ಅದಾರೆ, ಅದು ಅದಾರೆ. ಬರೇ ಅದಕ್ಕೆ ನಾವೇನು ಮಾಡಿದ್ವಿ, ಕಾನೂನು ಕಾನೂನು ಅಂತಾರಲ್ಲ, ಕಾನೂನು ಮೂಲಕವೇ ನಾವು ಕೇಳುವಂಥದ್ದು ನ್ಯಾಯಯುತವಾಗಿದೆ. ನಮ್ಮ ಹಕ್ಕನ್ನು ಕೊಡೋ ಉದ್ದೇಶ ಕಾನೂನು ಅಂತ.
ಕೃಷ್ಣಾ ನದಿ ವಿಚಾರದಲ್ಲಿ ಕೇಂದ್ರ ಕೂಡ ನಿರ್ಲಕ್ಷ್ಯ.
ಅದನ್ನೇ ಹೇಳ್ತೀವಿ, ಇದನ್ನ ರಾಷ್ಟ್ರೀಕರಣಗೊಳಿಸ್ಬೇಕಲ್ಲ. ಕೃಷ್ಣ ಆಗಿರಲಿ, ಮಹದಾಯಿ ಆಗಿರಲಿ, ಎಲ್ಲ ನದಿ ನೀರಾವರಿಯನ್ನು ರಾಷ್ಟ್ರೀಕರಣ ಮಾಡಿ ಅಲ್ಲಿರ್ತಕ್ಕಂಥ ನೀರು ಹಂಚಿಕೆಯ ಸಮಪ್ರಮಾಣದಲ್ಲಿ ಕೊಡೋ ಪ್ರಯತ್ನ ಮಾಡಬೇಕು. ಅದಕ್ಕೋಸ್ಕರವಾಗಿಯೇ ನೀರಾವರಿ ಇಲಾಖೆಯವರು ಒಂದು ಚರ್ಚೆ ಮಾಡಿದ್ರು. ಎಲ್ಲ ನದಿ ಹಿಂದೆ ಏನೋ ವಾಜಪೇಯಿ ಅವರು ಕನಸಿರ್ತಾರೆ, ಕಾವೇರಿ ಕೃಷ್ಣ ಕೂಡಿಸ್ಬೇಕು ಅಂತ. ಅಂಥ ಪ್ರಯತ್ನಗಳು ಆಗಬೇಕು ಅಂದ್ಕೊಳ್ಳಿ ಕ್ರಮ ತೆಗೆದುಕೊಳ್ಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ, ರಾಜ್ಯ ಸರ್ಕಾರ.
ಅಂದ್ರೆ ಕರ್ನಾಟಕದಲ್ಲಿ ಟೋಟಲ್ ಲೆಜಿಸ್ಲೇಷನ್ ಪಂಚಮಸಾಲಿಗಳ MLAಗಳೇ ಸಂಖ್ಯೆ ಹೆಚ್ಚಿರುವಂತಹ 23 ಜನ ಜಾಸ್ತಿ.
ಅಂದ್ರೆ ಲಿಂಗಾಯತರಲ್ಲಿ ಅತಿ ಹೆಚ್ಚು ಶಾಸಕರು ಪಂಚಮಸಾಲಿ.
ಆದ್ರೂ ಕೂಡ ಸಾಕಷ್ಟು ಹಿಂದುಳಿದ ಶಾಸಕರ ಸಂಖ್ಯೆ ಹೆಂಗ್ ಅಲ್ಲಿ ಶಾಸಕರು ಇದ್ರೂ ಕೂಡ ಅವ್ರು ಸಪೋರ್ಟ್ ಮಾಡ್ತಿಲ್ಲ ಅನ್ನೋದು ಎರಡು ಒಂದು.
ನಾವು ಧಾರ್ಮಿಕವಾಗಿ ನಾವೆಲ್ಲ ಇವತ್ತು ಆಚರಣೆ ಮಾಡಿದ್ವಿ, ಸಮಾಜದ ಮುಖ್ಯವಾಗಿ ನಾವೆಲ್ಲ ಇರ್ಬೋದು. ಆದರೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ನಾವೆಲ್ಲರೂ ಹಿಂದುಳಿದವರು. ಹಿಂದುಳಿದ ಜಾತಿ ಬೇರೆ, ಹಿಂದುಳಿದ ವರ್ಗ ಬೇರೆ. ಇವತ್ತು ಬೇರೆ ಬೇರೆ ಸಮುದಾಯದ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ನಮ್ಮ ಲಿಂಗಾಯತ ಅನೇಕ ಗುಣಪ್ಪ, ಗಾಣಿಗ ಲಿಂಗಾಯತ, ಸಾಧು ಲಿಂಗಾಯತ, ನಮ್ಮ ಅನೇಕ ಸಮುದಾಯಗಳು ಅವರು ಶೈಕ್ಷಣಿಕವಾಗಿ ಹಿಂದುಳಿದ ಕಾರಣಕ್ಕೆ 2A ಮೀಸಲಾತಿ ಕಾಣಕತ್ತ. ಅದೇ ರೀತಿ ಪಂಚಮಸಾಲಿಗಳು ಜನಸಂಖ್ಯೆ ಹೆಚ್ಚಿರ್ಬೋದು, ಆದರೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಕ್ಕೆ ಆಧಾರದ ಮೇಲೆ ನಮಗೆ ನಮ್ಮ ಹಕ್ಕನ್ನು ಕೊಡ್ರಿ ಅಂತ ಕೇಳಕತ್ತೀವಿ. ಆ ಹಿನ್ನೆಲೆ ಒಳಗೆ ನಾವು ಆ ಶೈಕ್ಷಣಿಕವಾಗಿ ಹಿಂದುಳಿದ ಒಂದು ಈಗಾಗಲೇ ಮಧ್ಯಂತರ ವರದಿ ಏನು ಕೊಟ್ಟರು ಹಿಂದಿನ ಸರ್ಕಾರದ ಜಯಪ್ರಕಾಶ್ ಹೆಗಡೆ ವರದಿ, ಆ ವರದಿಗಳು ನಮ್ದೆಲ್ಲ ಸರ್ವೆ ಮಾಡಿ ರಿಪೋರ್ಟ್ ಇದೆ. ಆ ಕಾರಣಕ್ಕೋಸ್ಕರ ಹಿಂದುಳಿದ.